ಯಾರ್ಯಾರು ಆತನನ್ನು
ಯಾರ್ಯಾರು ಆತನನ್ನು ಅಂಗೀಕರಿಸಿದ್ದಾರೋ,
ಅಂಗೀಕರಿಸಿದರು, ಅಂದರೆ ಆತನ ಹೆಸರಿನಲ್ಲಿ
ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟಿದ್ದಾರೋ ಅವರಿಗೆ
ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು.
ಹೆಂಗೆ ಕೊಟ್ಟರು ದೇವರು? ಆತನಲ್ಲಿ ನಂಬಿಕೆ ಇಟ್ಟವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಆತನ ಮ ಹೆಂಗೆ ಯಾರ್ಯಾರು ಆತನನ್ನು ಅಂಗೀಕರಿಸ, ಇವತ್ತು ನೀವು ನಾವು ಹೆಂಗೆ ಆತನನ್ನು ಅಂಗೀಕರಿಸಿದ್ದೀವೋ, ನೀವು ನಾವು ಹೆಂಗೆ ಆತನನ್ನು ಪ್ರೀತಿ ಮಾಡಿದ್ದೀವೋ, ಹೆಂಗೆ ನೀವು ನಾವು ಹೆಂಗೆ ಆತನನ್ನು ಹುಡ್ಕೊಂಡು ಬಂದಿದ್ದೀವೋ, ಅವಾಗ ದೇವರು ನಮಗೆ ಮಕ್ಕಳಾದ ಅಧಿಕಾರ ನಮ್ಗೆ ಕೊಟ್ಟು. ಇವಾಗ ಎಲ್ಲೇ ಹೋದ್ರೂ, ಯಾವ ಜಾಗದಲ್ಲಿ ಹೋದ್ರೂ, ಯಾವುದೇ ಜಾಗದಲ್ಲಿ ಇದ್ರು ನೀವು ಯಾರು ಅಂತ ಕೇಳಿದ್ರೆ ನಾವು ಯೇಸು ಮಕ್ಕಳು ಅಂತ ನಾವು ಹೇಳೋಕ್ಕೆ ನಮ್ಗೆ ನಮ್ಗೆ ಕೊಟ್ಟಿದ್ದಾರೆ ದೇವರು. ಹೆಂಗೆ ಕೊಟ್ಟಿದ್ದಾರೆ? ಆ ರಕ್ತದಿಂದ ನಮ್ಮನ್ನು ಅವರು ತೊಳೆದು ನಮ್ಮನ್ನ ಕರ್ಕೊಂಡಿದ್ದಾರೆ. ಅವರ ಮಾಂಸದಿಂದ ಅಲ್ಲ, ಅವ್ರ ಸ ರಕ್ತದಿಂದ ನಮ್ಮನ್ನು ಸ್ವೀಕರಿಸ್ಕೊಂಡಿದ್ದಾರೆ. ಹೆಂಗೆ ಯಾರ್ಯಾರು ಆತನನ್ನು ಅಂಗೀಕರಿಸಿದಾರೋ, ಯಾರ್ಯಾರು ಆತನ ಅಂಗೀಕರಿಸಿದ್ರೆ, ಉಳುಗ ಜಗದಲ್ಲಿ ಎಷ್ಟೊಂದು ಜನಗಳಿದ್ದಾರೆ, ಎಷ್ಟೋ ಲೋ ಕೋಟಿ ಕೋಟಿ ಜನಗಳಿದ್ದಾರೆ. ಅದ್ರಲ್ಲಿ ಸ್ವಲ್ಪ ಜನಗಳೇ ದೇವ್ರನ್ನ ತಿಳ್ಕೊಂಡಿರೋದು, ಎಷ್ಟೊಂದು ಜನ ಇನ್ನೂ ತಿಳ್ಕೊಂಡಿಲ್ಲ. ಅದಕ್ಕೋಸ್ಕರನೇ ದೇವ್ರು ಹೇಳ್ತಾರೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದ್ದಾರೋ, ಆಮೇಲೆ ಆತನ ಅದು ಅಂದರೆ ಆತನ ಹೆಸರಿನಲ್ಲಿ, ಯಾರ ಹೆಸರಲ್ಲಿ?
ಅಂದರೆ.
ಯೇಸು ಎಂದ ಹೆಸರಿನಲ್ಲಿ ನಂಬಿಕೆ ಇಟ್ಟಿದ್ದಾರೋ. ದೇವ್ರು ಹೇಳ್ತಾರೆ, ಸಾಸಿವೆ ಕಾಳಷ್ಟು ನಂಬಿಕೆ ಇದ್ದರೆ ನಿಮ್ಮ ಬಾಳಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಎಲ್ಲದರಲ್ಲೂ ನಾನು ದೊಡ್ಡ ಕಾರ್ಯ ಮಾಡ್ತೇನೆ. ಅದಕ್ಕೆ ಹೇಳ್ತಾರೆ ದೇವರು, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟಿದ್ದಾರೋ ಅವರು ದೇವರಾಗುವ ಮಕ್ಕಳ ಮಕ್ಕಳಾಗುವ ಅಧಿಕಾರವನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಒಬ್ಬೊಬ್ರಿಗೂ ದೇವರ ಮಕ್ಕಳಾಗುವ ಅಧಿಕಾರ ನಮಗೆ ಕೊಟ್ಟಿದ್ದಾರೆ. ಎಲ್ಲೇ ಜಾಗದಲ್ಲಿ ಹೋದ್ರೂ ಕೂಡ ನಾವು ಯೇಸು ಮಕ್ಕಳು, ನಾವು ಕ್ರಿಸ್ಟಿನು ಅಂತ ನಾವು ಹೇಳಕ್ಕೆ ನಮಗೆ ದೇವರು ಸ್ವತಂತ್ರ ಕೊಟ್ಟಿದ್ದಾರೆ. ಎಲ್ಲೋದ್ರೂ ನಾವು ಯಾವುದಕ್ಕೂ ಭಯ ಪಡೋದು ಬೇಕಾಗಿಲ್ಲ. ಜೀವ ಇರುತ್ತೆ, ಜೀವ ಹೋಗುತ್ತೆ, ಬಾಳ್ತೀವೋ ಬಾಳಲ್ವೋ, ಇರ್ತೀವೋ ಇರೋದಿಲ್ವೋ ಅದು ನಮಗೆ ಬೇಕಾಗಿಲ್ಲ. ಏನ್ ಏನಕ್ಕೋಸ್ಕರ ದೇವ್ರು ನಮ್ಮನ್ನ ಅವ್ರ ರಕ್ತ ಕೊಟ್ಟು ನಮ್ಮನ್ನ ಮಕ್ಕಳಾಗಿ ಸೇರಿಸ್ಕೊಂಡು ಅವ್ರಿಗೋಸ್ಕರ ನಾವು ಸಾಕ್ಷಿಯಾಗಿ ಬಾಳ್ಬೇಕು. ಅದಕ್ಕೋಸ್ಕರ ದೇವರು ನಮ್ಮ ನಮ್ಮನ್ನು ಅವ್ರ ರಕ್ತ ಕೊಟ್ಟು ನಮ್ಮನ್ನ ಮಕ್ಕಳಾಗಿ ನಮ್ಮ ಸ್ವೀಕರಿಸ್ಕೊಂಡು ಹೆಂಗೆ ಹೆಂಗೆ ಅವ್ರ ಪ್ರೀತಿಯಿಂದ ನಮ್ಮನ್ನ ಸ್ವೀಕರಿಸ್ಕೊಂಡಿದ್ದಾರೆ. ಅವರು ಕಲ್ವಾರಿ ಸಿಲುಬೆಯಲ್ಲಿ ನಮ್ಮ ಪಾಪಗಳನ್ನ ಎತ್ಕೊಂಡಿದ್ದಾರೆ, ನಮ್ಮ ದ್ರೋಹಗಳನ್ನ ಸ್ವೀಕರಿಸ್ಕೊಂಡಿದ್ದಾರೆ, ನಮ್ಮ ಅಕ್ರಮಗಳು ಸ್ವೀಕರಿಸ್ಕೊಂಡಿದ್ದಾರೆ. ನಾವೆಷ್ಟೋ ಪಾಪದಲ್ಲಿ ಹಳೆ ಕಾಲದಲ್ಲಿ ನೋಡಿದ್ರೆ ನಾವು ನಾವು ಪ ನಡೀತಾ ಇರೋ ರೀತಿ ಸರಿ ಇರಲಿಲ್ಲ, ಬಾಳ್ತಾ ಇರೋ ರೀತಿ ಸರಿ ಇರ್ತಾಯಿಲ್ಲ, ಮಾತಾಡೋ ಮಾತುಗಳು ಸರಿ ಇರ್ತಾ ಇರಲಿಲ್ಲ, ಓಡಾಡೋ ಓಟಗಳು ಸರಿ ಇರ್ತಾ ಇರಲಿಲ್ಲ, ಅಕ್ಕಪಕ್ಕದಲ್ಲಿ ಜೀವಿಸ್ತಾ ಇರೋದು ಸರಿ ಇರ್ತಿಲ್ಲ, ಮೋಸ, ಕೊಲೆಗಾರಗಳು, ಹೊಟ್ಟೆಗಿಚ್ಚು, ಪ ಎಷ್ಟೊಂದು ಪ್ರಾಬ್ಲಮ್ ಇತ್ತು. ಅದರಿಂದ ದೇವ್ರು ನಮ್ಮನ್ನು ಅವ್ರ ಕಲ್ವಾರಿ ರಕ್ತ, ಪರಿಶುದ್ಧವಾದ ರಕ್ತದಿಂದ ತೊಳೆದು ಇವತ್ತು ಅವ್ರ ಮಕ್ಕಳಾಗುವ ಅಧಿಕಾರ ಕೊಟ್ಟು ನಮ್ಮನ್ನ ಇಷ್ಟು ಪ-, ಪರಿಶುದ್ಧವಾದ ಜಾಗದಲ್ಲಿ ನಮ್ಮನ್ನ ನಿಲ್ಲಿಸಿದ್ದಾರೆ. ಅದು ಮಾತ್ರ ಅಲ್ಲ, ಮುಂದೆ ಓದೋಣ. ಇದು ಯೋವಾನ್ ಹದಿನೈದು. ಹೆಂಗೆ ನಮ್ಮನ್ನು ಒಬ್ಬೊಬ್ಬರನ್ನು ಜಾಯಿನ್ ಮಾಡಿ ಇಕ್ಕಿದ್ದಾರೆ, ಹೆಂಗೆ ಒಂದೊಂದು ಕುಟುಂಬವನ್ನು ಜಾಯಿನ್ ಮಾಡಿ ಇಕ್ಕಿದ್ದಾರೆ, ಹೆಂಗೆ ನಮ್ಮ ಒಬ್ಬೊಬ್ಬರು ಆತ್ಮಗಳನ್ನ ಜಾಯಿನ್ ಮಾಡಿ ಇಕ್ಕಿದ್ದಾರೆ. ಅವ್ರು ನಮ್ಮನ್ನ ಯಾವತ್ತೂ ಅನಾಥರಾಗಿ ಬಿಡೋದಿಲ್ಲ. ಅವರೇ ನಮ್ಮನ್ನ ಹುಡುಕಿ ಬಂದು ನಮ್ಮನ್ನ ಸಿ ಕರ್ಕೊಂಡಿರೋದು. ಮಕ್ಕಳಾಗುವ ಅಧಿಕಾರ ಕೊಟ್ಟಿದ್ದಾರೆ ಅಂದ್ರೆ ಅವ್ರು ನಮ್ಮನ್ನ ಅವ್ರ ಕರಗಳಿಂದ ನಮ್ಮನ್ನ ಮುಟ್ಟಿದ್ದಾರೆ. ಅದು ಆ ಥರ ಇದರಲ್ಲಿ ಯೋವಾನ್ ಹದಿನೈದು ಒಂದು.
ನಾನೇ ನಿಜವಾದ ದ್ರಾಕ್ಷಿಬಳ್ಳಿ,
ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ. ಯಾರಿದ್ದಾರೆ? ಒಂದು ತೋಟ ಹಾಕ್ಬಿಡ್ತಾರೆ ಇವಾಗ. ಇವಾಗ ಒಂದು ತೋಟದಲ್ಲಿ ಹಾಕ್ಬಿಟ್ರೆ ಒಂದು ಗಿಡ ಬಂತು ಅಂದ್ರೆ ಫುಲ್ ಗಿಡಗಳು ಬಂದು ತುಂಬ್ಕೊಳ್ತವೆ. ಹೆಂಗೆ? ನಾನೇ ದ್ರಾಕ್ಷಿ ಬಳ್ಳಿಯು,
ನನ್ನ ತಂದೆ ತೋಟಗಾರನು.
ನನ್ನ ತಂದೆ ತೋಟಗಾರನು. ತಂದೆ ಅಂದ್ರೆ ಯಾರು? ದೇವ್ ಯೇಸು ಬಂದು ನಮ್ಗೆ ದ್ರಾಕ್ಷಿ ಬಳ್ಳಿ. ಅದ್ರ ಮುಂದೆ ಕಾಯ್ತಾ ಇರೋದು ಆಕಾಶದಿಂದ ಮಳೆ ಆಗ್ಲಿ, ಗಾಳಿ ಆಗ್ಲಿ, ಬಿಸಿಲಾಗ್ಲಿ ಎಲ್ಲವನ್ನು ಆ ಗಿಡದ ಆ ಗಿಡದ ಮೇಲೆ ಬೀಳುತ್ತಂದ್ರೆ ಪಿದಾವನವರು. ಹೆಂಗೆ ಅಂದ್ರೆ ತಂದೆ ಆದ ದೇವರು ಅದನ್ನ ಕಾಯ್ತಾ ಇದಾರೆ. ಹೆಂಗೆ ಕಾಯ್ತಾ ಇದಾರೆ? ತೋಟಗಾರನಾಗಿ ಒಂದೊಂದು ತೋಟದಲ್ಲಿ ಒಂದು ಕುರಿ ಕಾಯೋನಾಗ್ಲಿ, ಆ ಕುರಿಗಳನ್ನ ಹೆಂಗೆ ಕಾಯ್ಬೇಕು? ಯಾವ್ದು ಬಂದು ಹುಲಿ ಬಂದು ತಿ-, ತಿನ್ಬಿಡುತ್ತಾ, ಇಲ್ಲ ಎಲ್ಲ ಹಳ್ಳದಲ್ಲೋಗಿ ಬಿದ್ದೋಗ್ಬಿಡುತ್ತಾ, ಇಲ್ಲ ನೀರಲ್ಲೋಗಿ ಬಿದ್ದೋಗ್ಬಿಡುತ್ತಾ, ಇಲ್ಲ ಯಾವ್ದನ ವಿಷದ ಕಾಯಿಗಳು ತಿನ್ಬಿಡುತ್ತಾ, ಎಷ್ಟು ಜೋಪಾನವಾಗಿ ಒಂದೊಂದು ಕುರಿಗಳನ್ನ ಕಾಯ್ತಾ ಇದ್ದಾರೋ ಆ ಥರ ಕುರಿ, ಕುರಿ ಕಾಯೋನು ಹೆಂಗೆ ಕಾಯ್ತಾ ಇದ್ದಾನೋ ಆ ಥರ ನಮ್ಮ ಒಬ್ಬೊಬ್ಬರನ್ನ ಕಾಯ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ಗಿಡದಗಳಲ್ಲೇ ಅಷ್ಟೇ, ಅದು ಒಂದು ತೋಟಗಾರದಲ್ಲಿ ಒಂದು ಹೊಲದಲ್ಲಿ ಎಲ್ಲ ಮರದ ಗಿಡಗಳು ಹಾಕ್ತಾರೆ, ಎಲ್ಲ ಟೊಮೆಟೊ ಗಿಡ ಆಗ್ಲಿ, ಒಂದು ಇದ್ರಾಗ್ಲಿ. ಇದು ಬಂದು ದ್ರಾಕ್ಷಿ ಗಿಡ ಅಂತ ಹೇಳಿದ್ದಾರೆ ದೇವರು. ದ್ರಾಕ್ಷಿ ಅಂದ್ರೆ ಒಬ್ಬ-, ಅದೆಷ್ಟು ಎಷ್ಟೋ ಕೋಟಿಗಂತೆ ಅದು. ಅದ್ರಲ್ಲಿ ನಮ್ಮನ್ನ ಒಳಗಿಸ್ತಾ ಇದಾರೆ. ಆ ತ-, ಆ ತೋಟದಲ್ಲಿ ಅದು ಅವ್ರು ಬಂದು ನಮ್ಮ ಹೆಂಗ ಕಾಯ್ತಾ ಇದಾರೆ, ಯಾವ್ದು ಬಂದು ಅದನ್ನ ತಿನ್ಬಾರ್ದು, ಯಾವ್ದು ಗುಬ್ಬಚ್ಚಿ ಬಂದು ತಿನ್ಬಾರ್ದು, ಯಾವ್ದೇ ಒಂದು ಹುಳಗಳು ಬಂದಿರಬಾರ್ದು ಆ ಜಾಗದಲ್ಲಿ, ಅದನ್ನ ಜೋಪಾನ ನಾವು ಕಾಯ್ಬೇಕು ಅಂತಾನೆ ತೋಟಗಾರನಾಗಿ ದೇವ್ರು ನಮ್ಮನ್ನ ಆಕಾಶದಿಂದ ಎಲ್ಲಾರನ್ನೂ ಮುಚ್ಚಿ ಕಾಯೋ ದೇವರಾಗಿದ್ದಾರೆ. ಅದ್ ಮಾತ್ರ ಮುಂದೆ ಓದೋಣ.
ನನ್ನಲ್ಲಿದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು
ನನ್ನಲ್ಲಿದ್ದು ಫಲ ಕೊಡದೆ ಇರುವ, ನನ್ನಲ್ಲಿದ್ದು ದೇವರಲ್ಲಿ ಇವತ್ತು ನಾವು ಸ್ವೀಕರಿಸ್ಕೊಂಡಿದ್ದೀವಿ. ಯೇಸುವೇ ನಮ್ ದೇವ್ರು, ಯೇಸುವೇ ನಮ್ ದೇವ್ರು, ಎಲ್ಲ ಯಾವ್ದು ದೇವ್ರು ನಮ್ದಿಲ್ಲ ಅಂತ ಸ್ವೀಕರಿಸ್ಕೊಂಡ್ಮೇಲೆ ಅವ್ರಿಗಾಗಿ ನಾವು ಬಾಳ್ ಬಾಳ್ಬೇಕು, ಅವ್ರಿಗಾಗಿ ಜೀವಿಸ್ಬೇಕು. ನಮ್ಮ ಮಕ್ಕಳು ಬಾಳಲ್ಲಾಗ್ಲಿ, ಇಲ್ಲ ನಮ್ಮ ಕುಟುಂಬ ಬಾಳಲ್ಲಾಗ್ಲಿ, ಇಲ್ಲ ನಮ್ಮ ಕ-, ಮನೆಯ ಬ-, ಇದ್ರಲ್ಲಾಗ್ಲಿ, ಯಾವ್ದ್ರಲ್ಲಿ ಇದ್ರೂ ದೇವ್ರಿಗಾಗಿ ಮಾತ್ರನೇ ನಾವು ಬಾಳ್ಬೇಕು. ಆ ಥರ ಬಾಳ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ?
ಆತನು ತೆಗೆದುಹಾಕುತ್ತಾನೆ.
ಆತನು ತೆಗೆದು ಹಾಕುತ್ತಾನೆ. ತೆಗೆದು ಹಾಕೋದು ಮಾತ್ರ ಅಲ್ಲ,
ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವ ಹಾಗೆ ಆತನು
ಹ್ಮ್ ಎಲ್ಲಿಗೆ ಹೋಗ್ಬಿಟ್ಟೆ ನೀನು ಅಷ್ಟು ಬೇಗ?
ಆತನು ತೆಗೆದುಹಾಕುತ್ತಾನೆ. ಫಲ ಕೊಡುವ ಫಲ ಕೊಡುವ
ಹ್ಮ್ ಪ್ರತಿಯೊಂದು ಹ್ಮ್ ಫಲ ಕೊಡುವ ಪ್ರತಿಯೊಂದು ಕೊಂಬನ್ನು ಆತನು ತೆಗೆದು ಹಾಕುತ್ತಾನೆ.
ಫಲ ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ.
ಹೆಚ್ಚು ಕೊಡು, ಹ್ಮ್, ಅದು ಓದು. ಹ್ಮ್ ಹ್ಮ್ ಅದನ್ನು ಸುದ್ದಿ ಮಾಡುತ್ತೆ. ಇವತ್ತು ನಾವು ದೇವ್ರನ್ನ ಸ್ವೀಕರಿಸ್ಕೊಂಡ್ಮೇಲೆ ನಮ್ಮ ಒಬ್ಬೊಬ್ಬರನ್ನು ಸುದ್ದಿ ಮಾ-, ಒಂದೊಂದು ದಿವಸವೂ ಒಂದೊಂದು ನಿಮಿಷದಲ್ಲೂ ನಮ್ಮನ್ನ ಸುದ್ದಿ ಮಾಡಿ ನಡ್ಸ್ಕೊಂಡು ಹೋಗೋ ದೇವರಾಗಿದ್ದಾರೆ. ಅದ್ ಮುಂದೆ ಓದೋಣ.
ನಾನು ನಿಮಗೆ ಹೇಳಿದ ವಾಕ್ಯದ ದೆಸೆಯಿಂದ ಈಗ ಶುದ್ಧರಾಗಿದ್ದೀರಿ.
ಹಾ, ಇವತ್ತು ಒಂದೊಂದು ವಾರನೂ ಒಂದೊಂದು ದಿವಸನೂ ದೇವ್ರ ಸಮ್ಮುಖಕ್ಕೆ ನಾವು ಬರ್ತಾ ಇದೀವಿ. ಹೆಂಗ್ ಬರ್ತಾ ಇದೀವಿ ನಾವು? ಹೆಂಗೋ ರೋಡಲ್ಲಿ ಎಲ್ಲ ಎಷ್ಟೊಂದೇ ಇದೆ, ರೋಡಲ್ಲಾಗ್ಲಿ ಮನೆಯಲ್ಲಾಗ್ಲಿ ಎಲ್ಲಾದ್ರಲ್ಲೂ ಎಷ್ಟೊಂದು ಪಾಪಗಳು ನೋಡ್ತೀವಿ, ಎಷ್ಟೊಂದು ಇದು ನೋಡ್ತೀವಿ. ಅದನ್ನೆಲ್ಲ ಮಿಂಚಿ ದೇವ್ರ ನನ್ನನ್ನು ಒಂದೊಂದು ದಿವಸಕ್ಕೂ ಸೇ ದೇವ್ರ ಸಮ್ಮುಖದಲ್ಲಿ ನಾವು ಹುಡ್ಕೊಂಡ್ ಬರುವಾಗ, ದೇವ್ರ ಆರಾಧನೆ ಬಂದು ನಾವು ಸ್ವೀಕರಿಸ್ಕೊಳುವಾಗ, ದೇವ್ರ ನಾಮದಲ್ಲಿ ನಾವು, ನಾವು ಅವ್ರನ್ನ ಆರಾಧಿಸುವಾಗ, ದೇವ್ರ ಆ ನಾಮದಲ್ಲಿ ನಾವು ಹಾಡುಗಳು ಆಡುವಾಗಲಾಗ್ಲಿ, ಪ್ರಾರ್ಥನೆ ಮಾಡುವಾಗ್ಲಾಗ್ಲಿ, ದೇವ್ರ ನಾಮದಲ್ಲಿ ಬಂದು ನಾವು ಇಲ್ಲಿ ಕುತ್ಕೊಳ್ಳುವಾಗ ದೇವ್ರ ವಾಕ್ಯ ನಾವು ಇಲ್ಲಿ ಸಾರ್ತಾರೆ. ಯಾರು ಸಾರೋದು ಅಂದ್ರೆ ಇಲ್ಲಿ ಜಾಗದಲ್ಲಿ ನಿಂತ್ಕೊಂಡು ಊಳಿಯಕಾರ ಸಾರ್ತಾರೆ. ಊಳಿಯಕಾರ ಏನ್ ಹೇಳ್, ದೇವ್ರು ಏನ್ ಹೇಳ್ತಾರೆ, ಊಳಿಯಕಾರ ಎಲ್ಲಿದಾರೋ ನಾನು ಆ ಜಾಗದಲ್ಲಿ ಇದ್ದೀನಿ. ಆ ಜಾಗದಲ್ಲಿ ಯಾರಿದ್ದಾರೆ? ಯೇಸು ಇದ್ದಾರೆ. ಈ ಜಾಗದಲ್ಲಿ ಯೇಸು ಇದ್ಕೊಂಡು ಹೇಳ್-, ಹೇಳ್ತಾರೆ, ನಾನ್ ಮಾತಾಡುವಾಗ ನೀವು ಒಂದೊಂದ್ ಮಾತು ನನ್ನ ಮಾತನ್ನ ನೀವು ಕೇಳುವಾಗ ನೀವು ಶುದ್ಧರಾಗ್ತೀರಾ. ನನ್ನ ಮಾತು ನೀವು ಕೇಳುವಾಗ ನೀವು ಶುದ್ಧರಾಗ್ತೀರಾ. ಒಂದೊಂದ್ ದಿವಸವೂ ನಾವು ಈ ವಾಕ್ಯಗಳನ್ನ ನಾವು ಕೇಳುವಾಗಲಿ, ಇಲ್ಲ ನಾವು ಆ ವಾರ ವಾರ ಬಂದ ವಾರ್ತೆಗಳು ಕೇಳುವಾಗ ಒಂದೊಂದ್ ದಿವಸವೂ ನಾವು ವಾರ್ತೆ ನಾವು ಕಿವಿಲಿ ಬಿದ್ದಿದ ತಕ್ಷಣ ನಾವೇನು ಏನೇನ್ ನೆನ್ಸ್ಕೊಂತೀವಿ, ಅಯ್ಯೋ ನಾವು ಪಾಪ ಮಾಡ್ಬಿಟ್ವಲ್ಲ, ಅಯ್ಯೋ ನಾವ್ ಇದನ್ನ ನೋಡ್ಬಿಟ್ವಲ್ಲ, ಇದನ್ನ ಮಾಡ್ಬಿಟ್ವಲ್ಲ ಅಂತ ನಮ್ಗೆ ಭಯ ಬರುತ್ತೆ. ಅವಾಗ ಈ ಸಮೂಹದಲ್ಲಿ ಬಂದು ಕುತ್ಕೊಂಡು ದೇವ್ರ ವಾಕ್ಯ ಮಾತಾಡುವಾಗ ನಮ್ಗೆ ಅದ್ ಭಯ ಬರುತ್ತೆ. ಅದ್ ಬರೋವಾಗನೇ ದೇವ್ರು ಹೇಳ್ತಾರೆ, ನೀವು ಒಂದೊಂದ್ ದಿವಸವೂ ನೀವು ಶುದ್ಧರಾಗ್ತೀರಾ. ಆ ವಾಕ್ಯನ ಹೇಳ್ದಾರು. ಆ, ಹೇಳಮ್ಮ ಮುಂದೆ ಓದು.
ನೀವು ನನ್ನಲ್ಲಿ ನೆಲೆಗೊಂಡಿರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು.
ಹ್ಮ್. ಇಲ್ಲಿ ಮೇಲೆ ಓದು. ನಾನು ನಿಮಗೆ ಹೇಳಿದ ವಾಕ್ಯದ ದೆಸೆಯಿಂದ ಈಗ ನೀವು ಶುದ್ಧರಾಗಿದ್ದೀರಿ. ಈಗ ಶುದ್ಧರಾಗ್ತೀರಿ. ಒಬ್ಬೊಬ್ಬರು ದೇವ್ರ ವಾಕ್ಯ ಕೇಳುವಾಗ ಶುದ್ಧರಾಗ್ತೀರಿ. ಆಮೇಲೆ ನೀವು ನನ್ನಲ್ಲಿ ನೆಲೆಗೊಂಡಿರ್ತೀರಿ.
ನೀವು
ಹ್ಮ್.
ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು.
ನೀವು ನನ್ನಲ್ಲಿ ನೆಲೆಗೊಂಡರೆ ನಾನು ನಿಮ್ಮಲ್ಲಿ ನೆಲೆಗೊಂಡಿರುತ್ತೀನಿ. ಒಂದೊಂದು ದಿವಸವೂ ದೇವರಲ್ಲಿ ನಾವು ನಡೆಯುವಾಗ ಅವರು ನಮ್ಮ ಜೊತೆಲೇ ಇದ್ದು ನಮ್ಮನ್ನ ದಾರಿ ನಡೆಸೋ ದೇವರಾಗಿದ್ದಾರೆ. ಅದೇ ಮುಂದೆ ಓದೋಣ.
ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಫಲಕೊಡಲಾರದು, ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿ ನೆಲೆಗೊಂಡಿರದಿದ್ದರೆ ಫಲಕೊಡಲಾರಿರಿ.
ಹಾ ಹಾ ಅದಕ್ಕೆ ತಾನು ಏನ್ ಹೇಳ್ತಾರೆ ದೇವರು? ನೀವು ನನ್ನಲ್ಲಿ ಇದ್ರೆ ಮಾತ್ರನೇ ನೆಲೆ, ನೀವು ಒಂದೊಂದು ದಿವಸಕ್ಕೂ ಒಂದೊಂದು ಫಲ ಕೊಡೋಕ್ಕಾಗೋದು, ಆಶೀರ್ವಾದಗಳು ನಿಮ್ಮ ಕುಟುಂಬಗಳು ಬರೋದು, ನಿಮಗೆ ಓದೋಕ್ಕಾಗ್ಲಿ, ಇಲ್ಲ ನಡೆಯೋದು ಕೆಲಸಗಳಲ್ಲಾಗ್ಲಿ, ನಿಮ್ಮ ಕಷ್ಟಗಳಲ್ಲಾಗ್ಲಿ, ಬಲವಿನಲ್ಲಾಗ್ಲಿ, ನೀವು ನನ್ನಲ್ಲಿ ಇದ್ರೆ ಮಾತ್ರನೇ ನೀವು ಅದರಲ್ಲಿ ನೀವು ಶುದ್ಧ ಆ ವಾರ್ತೆ ಕೇಳುವಾಗ ನಿಮ್ಗೆ ಬಿಡುಗಡೆ ಸಿಗುತ್ತೆ, ಆಶೀರ್ವಾದ ಸಿಗುತ್ತೆ, ನಿಮಗೆ ಬೇಕಾಗಿರೋ ವಸ್ತುಗಳು ಸಿಗುತ್ತೆ. ಎಲ್ಲವನ್ನು ದೇವರು ದೇವರಲ್ಲಿರುವಾಗ ನಾನು ಎಲ್ಲ ನೀವು ಕೊಡ್ತೀರಾ. ನಾನಿಲ್ಲ ಅಂತೂ ನೀವು ನೀನೇ ನಾನೆಲ್ಲ ನನ್ನ ನನ್ನ ಕೈಲಿ ಆಗ್ಬಿಡುತ್ತೆ, ನನ್ನ ಕೈಲೇ ನಡೆದು ಬಿಡ್ತೀನಿ, ನನ್ನ ಕೈಲಿ ಬಲ ಇದೆ, ನನ್ನ ಕೈಲಿ ಶಕ್ತಿ ಇದೆ, ನನ್ನ ಕೈಲಿ ದುಡಿಯೋ ದುಡಿಮೆ ಇದೆ, ನನ್ನ ಹತ್ರ ಆಸ್ತಿ ಇದೆ, ಅಂತಸ್ತಿದೆ, ದುಡ್ಡಿದೆ, ಕಾಸಿದೆ, ಕಾರ್ ಇದೆ, ಬಸ್ ಇದೆ, ಏನೇ ಇದ್ರು ದೇವ್ರು ಇಲ್ ಇದ್ರೆ ಮಾತ್ರನೇ ಅದಾಗೋದು. ದೇವ್ರು ಇಲ್ಲ ಅಂತ ಹೇಳಿದ್ರೆ ಅದೆಲ್ಲ ವೇಸ್ಟ್, ಏನದಕ್ಕೂ ಪ್ರಯೋಜನ ಇಲ್ಲ. ಅದನ್ನೇ ದೇವ್ರು ಹೇಳ್ತಾ ಇದ್ದಾರೆ, ನಾನಿದ್ರೆ ಮಾತ್ರನೇ ನಿಮ್ಗೆಲ್ಲ ಸಿಗೋದು. ನಾನಿದ್ ನನ್ನ ಇಲ್ಲ ಅಂತ ಹೇಳಿದ್ರೆ ಮಾತ್ರ ನಿಮ್ ಕೈಲಿ ಏನು ಮಾಡೋಕ್ಕೆ ಸಾಧ್ಯವಿಲ್ಲ.
Amen.
ನೀವು ಮಳೆ ಮೇಲೆ ಹತ್ತಿದ್ರು ಸರಿನೇ, ಇಲ್ಲ ಬಿಲ್ಡಿಂಗ್ ಮೇಲೆ ಹತ್ತಿದ್ರು ಸರಿನೇ, ಇಲ್ಲ ಎಲ್ಲೇ ಇದ್ರೂನು ನಾನಿದ್ರೆ ಮಾತ್ರನೇ ಆ ಜಾಗದಲ್ಲಿ ನೀವು ನೆಲೆಗೊಂಡಿರಕ್ಕಾಗೋದು. ಇಲ್ಲಾಂದ್ರೆ ನಾನಿಲ್ಲ ಅಂದ್ರೆ ಯಾವುದೇ ಜಾಗಕ್ಕೆ ಹೋದ್ರು ನೆಲೆ ಅದು ನಿರಂತರ ಇಲ್ಲ. ಮುಂದೆ ಕರ್ಕೊಂಡೋಗ್ ಬಿಡುತ್ತೆ ಪಿಸಾಸು. ಹೌದು ನಡಿ ನಿನ್ಗೆಲ್ಲ ಕೊಡ್ತೀನಿ, ನಡಿ ನಿನ್ಗೆಲ್ಲ ಕೊಡ್ತೀನಿ, ನಡಿ ಮುಂದಕ್ಕೆ ನಡಿ, ಮುಂದಕ್ಕೆ ನಡಿ ಅಂತ ಕರ್ಕೊಂಡು ಹೋಗುತ್ತೆ. ಮುಂದೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗಿ ಬಿಟ್ಬಿಟ್ಟು ಓಡ್ ಬಂದ್ಬಿಡ್ತದೆ. ಅಲ್ಲಿ ಕಾಪಾಡೋರು ಯಾರೂ ಇಲ್ಲ. ನೀನ್ ಅಲ್ಲಿ ಬಂದು ಯೇಸು ಬಾ ಅಂತ ಕರೆದ್ರು ಬರಲ್ಲ, ಇಲ್ಲ ಜನಗಳು ಬಾ ಅಂತ ಹೇಳಿದ್ರು ಬಂದು ಕರಲ್ಲ, ಯಾರು ಬಂದು ಕಾಪಾಡೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದ್ರೆ ಯೇಸು ನನ್ನ ಜೊತೆಲೇ ಕರ್ಕೊಂಡೋದ್ರೆ ಯಾವ ಜಾಗದಲ್ಲೂ ಹೋದ್ರು ಕೂಡ ನಮ್ಗೆ ಜಯ ಸಿಕ್ಕಕ್ಕೆ ದೇವ್ರು ನಮ್ ಜೊತೆಲೇ ಇದ್ದು ದಾರಿ ನಡೆಸ್ತಾರೆ. ಎಲ್ಲ ಜೋರಾಗಿ ಆಮೇಲೆ ಹೇಳ್ರಿ ಎಲ್ಲರೂ ಒಂದ್ಸಲಿ, ದೇವ್ರು ನಮ್ ಜೊತೆಲಿ ಇದ್ರೆ ಎಲ್ಲ ಕಾರ್ಯವೂ ಸಾಧ್ಯವಾಗುತ್ತೆ.
Amen.
ಮುಂದೆ ಓದೋಣ.
ನಾನು ದ್ರಾಕ್ಷಿಬಳ್ಳಿ.
ಎಲ್ಲಿದ್ಯಾ?
ಐದು.
ಐದು. ಹಾ ಹ್ಮ್ ನಾನು ದ್ರಾಕ್ಷಿ ಬಳ್ಳಿ, ನೀವೇ ಕೊಂಬೆಗಳು.
ನಾನು ದ್ರಾಕ್ಷಿಬಳ್ಳಿ, ನೀವು ಕೊಂಬೆಗಳು. ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ ನೆಲೆ.
ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ, ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ. ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಓ, ನಾನೇ ದ್ರಾಕ್ಷಿ ಬಳ್ಳಿಯು, ನಾನೇ ದ್ರಾಕ್ಷಿ ಬಳ್ಳಿಯು ಕೊಂಬೆಗಳು, ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ ನೆಲೆಗೊಂಡಿ ನೆಲೆಗೊಂಡರೆ ಅವನು ಬಹಳ ಫಲ ಕೊಡುವನು. ದೇವರು ನಮ್ಮಲ್ಲಿದ್ರೆ ನಾವ್ ಎಷ್ಟು ಬೇಕಾದ್ರೂ ನಾವ್ ಒಂದ್ ಜಾಗದಲ್ಲಿ ಸೋತೋಗ್ಬೋದು, ಒಂದ್ ಜಾಗದಲ್ಲಿ ನಾವು ಮೋ-, ಮೋಸ ಪಟ್ಟು ಹೋಗ್ಬೋದು. ನಾವ್ ಎಲ್ಲೇ ಹೋದ್ರುನು ನಮ್ಗೆ ಅಯ್ಯೋ ಛೀ ಅಂತ ಹೇಳ್ಬೋದು. ಎ-, ಎಷ್ಟೇ ಜಾಗದಲ್ಲಿ ಹೋದ್ರು ಕೂಡ ನಮ್ನ ಅಸಡ್ಡೆ ಮಾಡ್ಬೋದು, ಅಯ್ಯೋ ಇವರಾ ಅಂತ ಹೇಳ್ಬೋದು. ಆದ್ರೂ ಕೂಡ ದೇವ್ರು ನಮ್ ಜೊತೆಲಿ ಇದ್ರೆ ನಮ್ನ ದೇವ್ರು ನಮ್ನ ಯಾವ ಜಾಗದಲ್ಲಿ ಬೀಳ್ಸಿದ್ರೆ ಆ ಜಾಗದಲ್ಲಿ ಎತ್ತಿ ನಿಲ್ಲಿಸ್ತಾರೆ. ಇವಾಗ ಒಂದ್ ಹಾಡು ಹೇಳಿದ್ರಲ್ಲ, ನಂಬಿ ಬಂದವರ ಕೈ ಬಿಡಲೇ ಇಲ್ಲ, ನಿನ್ನ ಕೃಪೆಯನ್ನು ಹಿಡಿದವರ ಉನ್ನತಗೇರಿಸಿದೆ. ಎಷ್ಟು ಒಳ್ಳೆ ಹಾಡಲ್ವಾ ಅದು. ದೇವ್ರನ್ನ ನಂಬಿ ಬರುವಾಗ ದೇವ್ರು ನಮ್ಮನ್ನ ಎಲ್ಲಾ ಜಾಗದಲ್ಲೂ ಮುಂದೆ ನಡೆಸ್ತಾರೆ. ಆಮೇಲೆ
ನೀವು ನನ್ನನ್ನು ಬಿಟ್ಟು
ನೀವು ನನ್ನನ್ನು ಬಿಟ್ಟು ನೋಡಿ, ಇವಾಗ ನೋಡಿ, ನೀವೇನು ಮಾಡೋಕ್ಕಾಗಲ್ಲ, ನೀವು ನನ್ನನ್ನು ಬಿಟ್ಟು ನೀವೇನು ಮಾಡೋಕ್ಕಾಗಲ್ಲ, ಏ ಒಂದು ಸಾಸಿವೆ ಕಾಳಷ್ಟು ನೀವು ಏನು ಮಾಡೋಕ್ಕಾಗಲ್ಲ ನನ್ನ ಬಿಟ್ಟರೆ.
ಏನು ಮಾಡಲಾರಿರಿ.
ಆದ್ರೆ ಎಲ್ಲರಿಗೂ ಇರುತ್ತೆ ಅವ್ರವ್ರ ಕುಟುಂಬದಲ್ಲಿ, ಅವ್ರವ್ರ ಇದ್ರಲ್ಲಿ ಸಭೆಗೆ ಬರ್ತಾರೆ, ಅಯ್ಯೋ ಜೋಶಾಗಿ ಬರ್ತಾರೆ, ಅಯ್ಯೋ ನಾನೇ ಈ ದೇವ್ರನ್ನ ನಂಬಿರೋದು, ನಾನೇ ಕ್ರಿಸ್ತನಾಗಿರೋದು, ಜೋರಾಗಿ ಬರ್ತಾರೆ. ಆದ್ರೆ ಅಲ್ಲಿ ಅವ್ರ ಹತ್ರ ಆಚೆ ಹೋದ್ರೆ ಏನು ಇರಲ್ಲ, ಆ ಪ್ರೀತಿ ಇಲ್ಲ ಅವ್ರ ಹತ್ರ. ಮುಂದೆ ಮುಂದೆ ಮಾತ್ರನೇ ಅದೇ ದೇವ್ರು ಹೇಳ್ತಾರಲ್ಲ, ಒಂದು ವಾಕ್ ಇದೇ ಹೇಳ್ತಾರೆ, ಅದೇ ಸಮ ಸಮಾಧಿಗೆ ಹೇಳ್ತಾರಲ್ಲ, ಮೇಲೆಲ್ಲ ನೋಡೋಕ್ಕೆ ಫುಲ್ ಬ್ಯೂಟಿಫುಲ್ ಆಗಿರುತ್ತೆ. ಸಿಮೆಂಟ್ ಹಾಕೋದೇನು, ಅದು ಕಲರ್ ಕಲರ್ ಪೇಂಟ್ ಹಾಕೋದೇನು, ಕಲರ್ ಕಲರ್ ಹೂವುಗಳು ಇಕ್ಕೋದೇನು, ಕಲರ್ ಕಲರ್ ಕ್ಯಾಂಡ್ಲ್ ಇಕ್ಕೋದೇನು, ಎಲ್ಲ ಇರುತ್ತೆ. ಅದ್ರ ಒಳಗಡೆ ಏನಿರುತ್ತೆ, ಬರೀ ಹುಳನೂ ವಾಸನೆ ಗಬ್ಬುನೇ ಇರೋದು. ಆ ಥರನೇ ಇವಾಗ ಕ್ರಿಸ್ತುಗಳು ಜನಗಳು ಆ ಥರ ಆಗ್ಬಿಟ್ಟಿದ್ದಾರೆ, ಆ ಥರನೇ ಇದ್ದಾರೆ ಜನಗಳೆಲ್ಲ. ಇವಾಗ ನೋಡೋಕೆ ಹೋದ್ರೆ ದೇವರಲ್ಲಿ ಯಾರು ಭಯ ಭಕ್ತಿಲ್ಲ. ದೇವ್ರನ್ನ ನಂಬಿ ಬರೋಗ್ಲೇ ದೇವ್ರು ಎಲ್ಲ ಕೊ-, ಎಲ್ಲ ಕಾರ್ಯಗಳನ್ನು ಒದಗಿಸ್ಕೊಡ್ತಾರೆ. ಅದ್ರಲ್ಲಿ ನಂಬಿಕೆ ಇಡಬೇಕು. ದೇವ್ರು ಹೇಳ್ತಾರೆ, ಸಾಸಿವೆ ಕಾಳಷ್ಟು ನಂಬಿಕೆ ಇದ್ರೆ ನಿಮ್ಮ ಬಾಳುಗಳಲ್ಲಾಗ್ಲಿ, ನಿಮ್ಮ ಮಕ್ಕಳ ಬಾಳುಗಳಾಗ್ಲಿ, ನಿಮ್ಮ ಸ್ವಂತದಾಗ್ಲಿ, ನಿಮ್ಮ ಪಟ್ಟದಲ್ಲಾಗ್ಲಿ ಎಲ್ಲ ಕಾರ್ಯವನ್ನು ನಾನು ಉನ್ನತದಲ್ಲಿ ಏರಿಸ್ತೀನಿ. ನಮಗೆ ಕಷ್ಟ ಬರುತ್ತೆ. ದೇವ್ರು ಹೇಳ್ತಾರೆ, ನಿಮಗೆ ಕಷ್ಟ ಇರುತ್ತೆ, ನಿಮ್ಮ ಕುಟುಂಬದಲ್ಲಿ ಕಷ್ಟ ಇರುತ್ತೆ, ನಿಮ್ಮ ಮಕ್ಕಳಲ್ಲೂ ಕಷ್ಟ ಇರುತ್ತೆ, ನಿಮ್ಮ ಫ್ಯಾಮ್ಲಿಲೂ ಕಷ್ಟ ಇರುತ್ತೆ, ಲೋಕದಲ್ಲೂ ಕಷ್ಟ ಇರುತ್ತೆ. ಆದ್ರೂನು ಆದ್ರೂ ದೇವ್ರು ಹೇಳ್ತಾರೆ, ಆದ್ರೂನು ನಿಮ್ನೆಲ್ಲಾದ್ರಲ್ಲೂ ಕೈ ಬಿಡದೆ ನಾನು ಜಯ ಜಯನ್ನವನು ಕೊಟ್ಟೆ ಕೊಡ್ತೀನಿ ಅಂತ ದೇವ್ರು ಹೇಳ್ತಾರೆ. ಏ ಹಲ್ಲೆಲೂಯಾ ಹೇಳ್ರಿ, ಹಲ್ಲೆಲೂಯಾ. ಆ ಮುಂದೆ ಓದೋಣ.
ಯಾವನು ನನ್ನಲ್ಲಿ ನೆಲೆಗೊಂಡಿರುವುದಿಲ್ಲವೋ
ಯಾವನು ನನ್ನಲ್ಲಿ ನೆಲೆಗೊಂಡದಿಲ್ಲವೋ
ಅವನು ಆ ಕೊಂಬೆಯಂತೆ ಹೊರಕ್ಕೆ ಬಿಸಾ ಬಿಸಾಕಲ್ಪಡುವನು.
ಆ ಕೊಂಬೆಯನ್ನು ಹೆಂಗೆ ಕಡಿದು ಆಚೆ ಬಿಸಾಕ್ತೇವೆ. ಒಂದು ಮರ ನಿಕ್ಕಿದ್ರೆ ಆ ದ್ರಾಕ್ಷಿ ಫಲವನ್ನು ಇಕ್ಕಿದ್ದಾರೆ ದೇವರು. ಅದು ಕೊಂಬೆ, ಅದು ಬ-, ಕೊಂಬೆಗಳು ಬರ್ಬೇಕು, ಚೆನ್ನಾಗಿ ಹೂವಗಳು ಬರ್ಬೇಕು, ಎಲೆಗಳು ಬರ್ಬೇಕು, ಹಣ್ಣುಗಳು ಬರ್ಬೇಕು, ಕಾಯಿ ಆಗ್ಬೇಕು, ಹಣ್ಣಾಗ್ಬೇಕು. ಅದು ಒಬ್ಬರಿಗೆ ಪ್ರಯೋಜನ ಇರ್ಬೇಕು. ಆ ಗಿಡ, ಆ ಗಿಡ ಪ್ರಯೋಜನ ಇದ್ರೇನೆ ಮತ್ತೊಬ್ರಿಗೆ ಅದನ್ನ ಕಿತ್ತಿ ಮಾರಕ್ಕಾಗುತ್ತೆ, ಇಲ್ಲ ಒಬ್ರಿಗೆ ತಿನ್ನಕ್ ಕೊಡಕ್ಕಾಗುತ್ತೆ, ಇಲ್ಲ ಒಂದು ಔಷಧಿ ಮಾಡಕ್ಕಾಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಅದು ಕೊಟ್ಟಿಲ್ಲ ಅಂದ್ರೆ ಏನ್ ಮಾ-, ಏನಕ್ಕೂ ಯಾವ ಪ್ರಯೋಜನ ಇಲ್ಲ. ಅದನ್ನ ಏನ್ ಮಾಡ್ತಾರೆ ದೇವ್ರು, ಅದನ್ನ ಹೆಂಗೆ ಕತ್ತರಿಸಿ ಅದನ್ನ ಆಚೆ ಬಿಸಾಕಿ ಬಿಸಿಲಲ್ಲಿ ಹಾಕಿ ಒಣಗಿಸಿ ಅದನ್ನ ಹೆಂಗೆ ಸುಟ್ಟಾಕ್ತಾರೋ ಆ ಥರನೇ ಒಬ್ಬೊಬ್ರು ಇವತ್ತು ದ್ರಾಕ್ಷಿ ಬಳ್ಳಿಯಾಗಿ ನಮ್ಗೊಂದು ಸಭೆ ಕೊಟ್ಟಿದ್ದಾರೆ. ಸಭೆಯಲ್ಲಿ ಬಂದು ಊಳ್ಯಕಾರ ಅಂತ ಕೊಟ್ಟಿದ್ದಾರೆ, ಊಳ್ಯಕಾರ ಕುಟುಂಬ ಅಂತ ಕೊಟ್ಟಿದ್ದಾರೆ, ಮೂಪರ್ ಅಂತ ಕೊಟ್ಟಿದ್ದಾರೆ, ದೇವ್ರ ಮಕ್ಕಳ ಅಧಿಕಾರನ ಕೊಟ್ಟಿದ್ದಾರೆ, ದೇವ್ರ ರಕ್ತದಿಂದ ಬಿಡುಗಡೆ ಆಗೋಕ್ಕೆ ಎಲ್ಲವನ್ನು ಕೊಟ್ಟಿದ್ದಾರೆ, ದೇವ್ರ ವಾಕ್ಯ ಕೊಟ್ಟಿದ್ದಾರೆ, ಈ ವಾಕ್ಯದಲ್ಲಿ ನಡಿಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ, ಈ ವಾಕ್ಯದಂತೆ ಜೀವಿಸ್ಬೇಕು ಅಂತ ಕೊಟ್ಟಿದ್ದಾರೆ, ಕುಟುಂಬದಲ್ಲಿ ಹಿಂಗ್ ಬಾಳ್ಬೇಕು ಅಂತ ಹೇಳಿದ್ದಾರೆ, ಕುಟುಂಬದಲ್ಲಿ ಈ ಥರ ಜೀವಿಸ್ಬೇಕು ಅಂತ ಹೇಳಿದ್ದಾರೆ, ಕೆಟ್ಟ ಮಾತು ಮಾತಾಡ್ಬಾರ್ದು ಅಂತ ಹೇಳಿದ್ದಾರೆ, ಆಮೇಲೆ ಕೆಟ್ಟದಾಗಿ ಜೀವಿಸ್ಬಾರ್ದು ಅಂತ ಹೇಳಿ, ಒಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಪಡಬಾರ್ದು ಅಂತ ಹೇಳಿದ್ದಾರೆ, ಒಬ್ಬರ ಮೇಲೆ ಏನು ಮೋಸ ಮಾಡಬಾರ್ದು ಅಂತ ಹೇಳ್ತಾರೆ, ದೇವರಲ್ಲಿ ಭಯ ಭಕ್ತಿಯಾಗಿ ಇರ್ಬೇಕು ಅಂತ ಕೂಡ ಹೇಳಿದ್ದಾರೆ. ಎಲ್ಲ ಕಾರ್ಯವನ್ನು ಬೈಬಲ್ ಕೊಟ್ಟಿದ್ದಾರೆ. ಆದ್ರೂ ಎಲ್ಲವನ್ನು ಕೇಳಿ ನಾವು ಆಚೆ ಹೋಗಿ ಮೋಸ ಮಾಡಿದ್ರೆ, ಆಚೆ ಹೋಗಿ ನಾವು ಅದೇ ಬದುಕು ಬಾಳಿದ್ರೆ, ಆಚೆ ಹೋಗಿ ನಾವು ಅದೇ ಥರ ಜೀವಿಸಿದ್ರೆ, ಆಚೆ ಹೋಗಿ ನಮ್ಮ ಕಿವಿಲಿ ಕೇಳಿಸ್ ಕೇಳಿಸ್ದಂಗಿದ್ರೆ ತೆಗೆದು ಎಲ್ಲ ಹಾಕ್ತಾರೆ ಅವರು, ಕುಪ್ಪೆ ತೊಟ್ಟಿಲೇ ಹಾಕೋದು ಒಬ್ಬೊಬ್ಬರನ್ನು. ನೀವು ರಕ್ಷಣೆ ಹೊಂದಿರ್ಲಿ, ರಕ್ಷಣೆ ಹೊಡೆದೇ ಹೋಗ್ಲಿ, ದೇವ್ರ ವಾಕ್ಯ ಓದಿರ್ಲಿ, ದೇವ್ರ ವಾಕ್ಯ ಓದದೇ ಇರ್ಲಿ, ಪ್ರಾರ್ಥನೆ ಮಾಡ್ಲಿ, ಆಡಾಡ್ಲಿ, ಏನೇ ಮಾಡಿದ್ರು ದೇವರಲ್ಲಿ ಭಯ ಭಕ್ತಿ ಇರ್ಬೇಕು. ದೇವ್ರು ಹೇಳ್ತಾರೆ, ನನ್ನಲ್ಲಿ ಭಯಭಕ್ತಿ ನನ್ನಲ್ಲಿ ನೆಲೆಗೊಂಡ್ರೆ ಮಾತ್ರನೇ ನಿಮ್ಗೆಲ್ಲ ಆಶೀರ್ವಾದ. ರಕ್ಷಣೆ ಹೊಂದ್ಬಿಟ್ಟಿದ್ದೀನಿ ನಾನು, ರಕ್ಷಣೆಯಲ್ಲಿ ಜೀವಿಸ್ತಾ ಇದ್ದೀನಿ, ನಾನು ಮೂಪರಾಗ್ಬಿಟ್ಟಿದ್ದೀನಿ, ನಾನು ಆರಾಧನೆ ಮಾಡ್ತಾ ಇದ್ದೀನಿ, ನಾನು ಎಲ್ಲಾನು ಮಾಡ್ತಾ ಇದ್ದೀನಿ, ಅಭಿಷೇಕ ಹೊಂದುತ್ತಾ ಇದ್ದೀನಿ. ಏನೇ ಮಾಡಿದ್ರು ದೇವರಲ್ಲಿ ಭಯಭಕ್ತಿ ಇಲ್ಲ ಅಂದ್ರೆ ಎಲ್ಲ ವೇಸ್ಟು. ಇವಾಗ ದೇವ್ರು ಹೆಂಗ್ ಹೇಳಿದ್ರು, ನಾನೇ ತೋಟಗಾರನು, ನನ್ನಲ್ಲಿ ಎಲ್ಲ ದ್ರಾಕ್ಷಿ ಬಳ್ಳಿ. ಇವಾಗ ಎಲ್ಲ ಬ ಎಲ್ಲಾರು ಗಿಡಗಳನ್ನ ಹಾಕಿದ್ರು ತಾನೆ ಅವರು, ಎಲ್ಲ ಗಿಡನೂ ಹಾಕಿ ಅದಕ್ಕೆ ಕೊಂಬನ್ನು ಕೊಟ್ಟು, ಕಲ್ಲನ್ನು ಕೊಟ್ಟು, ನೀರನ್ನು ಒಯ್ದು, ಬಿಸಿಲು ಕೊಟ್ಟರು, ಗಾಳಿ ಕೊಟ್ಟರು, ಎಲ್ಲಾನು ಕೊಟ್ಟರು. ಅದಕ್ಕೆ ಕೊಟ್ಟು ಕೂಡ ಅದನ್ನ ನಾವು ಸ್ವೀಕರಿಸ್ಕೊಂಡಿಲ್ಲ ಅಂದ್ರೆ ಏನ್ ಮಾಡ್ತಾರೆ ದೇವ್ರು? ತೆಗ್ದು ಬಿಸಾಕ್ಲೇ ಬಿಸಾಕ್ಬೇಕಲ್ಲ. ಅದನ್ನ ಹೆಂಗೆ ದೇವ್ರು ಅದನ್ನ ಕಡ್ದು ಆಚೆ ಬಿಸಾಕಿ ಬಿಸಿಲಲ್ಲಿ ಒಣಗಿಸೋಕ್ಕೂ ಬೇಕಾ? ಆಚೆ ಹೋಗಿ ನಾವು ಬಿದ್ದು ಎದ್ದು ಕೈಕಾಲು ಹೊಡ್ಕೊಂಡು ರಕ್ತ ಸುರಿಸ್ಕೊಂಡು, ಕಷ್ಟದಲ್ಲೂ ಊಟ ಇಲ್ಲ, ಮೈ ಹುಷಾರಿಲ್ಲ, ಎತ್ತೊಳಕ್ಕಾಗಿಲ್ಲ, ಕುತ್ಕೊಳಕ್ಕಾಗಿಲ್ಲ, ಯಾರು ನಮ್ಮನ್ನ ನೋಡಕ್ಕಾಗ್ತಾ ಇಲ್ಲ ಅಂತ ಆ ಥರ ಬಿದ್ದು ಎದ್ದು ಸಾಯ್ಬೇಕಾ ನಾವು? ಬೇಡ ಅಲ್ಲ. ದೇವರಲ್ಲಿ ನಾವು ನಂಬಿಕೆ ಇದ್ದು ದೇವರಲ್ಲಿ ನಾವು ಜೀವಿಸುವಾಗ ದೇವ್ರು ನಮ್ಗೆಲ್ಲ ಕೊಡ್ತಾರೆ. ಇವತ್ತಿಲ್ಲ, ಇವತ್ತೇನು ಇಲ್ಲ ನಮ್ಮ ಹತ್ರ, ನಮ್ಮ ಹತ್ರ ಏನು ಊಟ ಇಲ್ಲ, ನಮ್ಮ ಹತ್ರ ನೀರಿಲ್ಲ, ನಮ್ಮ ಹತ್ರ ಬಟ್ಟೆ ಇಲ್ಲ, ನಮ್ಗೆ ಐಸ್ ಐಶ್ವರ್ಯ ಇಲ್ಲ, ನಮ್ಗೆ ಮನೆ ಇಲ್ಲ, ಬಾಗ್ಲಿಲ್ಲ, ಓದಿಲ್ಲ, ಕೆಲಸ ಇಲ್ಲ ಅಂತ ನಾವು ಯಾವುದಕ್ಕೂ ಯೋಚನೆ ಮಾಡೋದು ಬೇಕಾಗಿಲ್ಲ. ದೇವ್ರು ಒಂದ್ ದಿವಸ ಇಲ್ಲ, ದೇವರಲ್ಲಿ ನಂಬಿಕೆಯಿಂದ, ದೇವರಲ್ಲಿ ಭಯಭಕ್ತಿ, ಆ ವಾರ್ತೆಗಳು ನಮ್ ಕಿವಿಲಿ ಕೇಳ್ಕೊಂಡು ಹೌದಪ್ಪ ದೇವ್ರು ನಮ್ಗೆ ಈ ವಾಕ್ಯ ಹೇಳಿದ್ದಾರೆ, ಇದ್ರಲ್ಲಿ ನಾವು ನಂಬಿಕೆ ಕಣ, ಇವತ್ತಿಲ್ಲ ನಾಳೆ ನಮ್ಗೆ ಸಿಗುತ್ತೆ, ಇವತ್ತಿಲ್ಲ ನಾಳೆ ನಮ್ಗೆ ಜಯ ಕೊಟ್ಟೆ ಕೊಡ್ತಾರೆ ದೇವ್ರು ಅಂತ ನಾವು ನಂಬಿಕೆಯಿಂದ ಇರುವಾಗ ದೇವ್ರು ನಮ್ಗೆಲ್ಲವನ್ನು ಕೊಡ್ತಾರೆ. ನಂಬಿಕೆ ಇಡದಿರ ದೇವರಲ್ಲಿ ಏನೋ ಅಸಡೆ ಬಂದು ಅಸಡೆ ಕೂತ್ಕೊಂಡು ದೇವ್ರ ವಾಕ್ಯ ಕೇಳ್ಬಿಟ್ಟು ಆಚೆ ಹೋಗ್ದಿರ ಅದೇ ಕೆಲಸ ಅದೇ ಬಾಳು ಅದೇ ಇದ್ರೆ ದೇವ್ರು ಹೆಂಗ್ ಹೇಳ್ತಾರೆ, ಆ ಕೊಂಬನ್ನ ಹೆಂಗೆ ಕತ್ತರಿಸಿ ನಾನು ಆಚೆ ಬಿಸಾಕಿ ಆ ಬೆಂಕಿಲಿ ಸುಟ್ಟಾಕ್ತೀನೋ ಆ ಥರನೇ ಒಬ್ಬೊಬ್ಬರನ್ನ ಕತ್ತರಿ ಬಿಸಾಕ್ತೀನಿ. ರಕ್ಷಣೆ ಒಂದು ಪ್ರಯೋಜನ ಇಲ್ಲ, ದೇವ್ರ ವಾಕ್ಯ ಕೇಳಿ ಪ್ರಯೋಜನ ಇಲ್ಲ. ಮುಂದೆ ಓದೋಣ.
ಅಂಥ ಕೊಂಬೆಗಳನ್ನು ಕೂಡಿಸಿ ಬೆಂಕಿಯಲ್ಲಿ ಹಾಕುತ್ತಾರೆ, ಅವು ಸುಟ್ಟು ಹೋಗುತ್ತವೆ.
ಹ್ಮ್ ಬೆಂಕಿಯಲ್ಲಿ ಹಾಕುತ್ತಾರೆ, ಸುಟ್ಟಿ ಹೋಗ್ಬಿಡ್ತಾವ. ಹ್ಮ್
ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ
ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡರೆ
ನೆಲೆಗೊಂಡರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ.
ಏನು ಬೇಕಾದ್ರೂ ಬೇಡಿಕೊಳ್ಳ್ರಿ, ನಿಮ್ಗೆ ಏನ್ ಬೇಕಾದ್ರೂ ಬೇಡಿಕೊಳ್ಳ್ರಿ. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡ್ಬೇಕು. ಫಸ್ಟು ನೆಲೆಗೊಂಡ್ಬೇಕು, ಆ ವಾಕ್ಯ ನಮ್ಮಲ್ಲಿ ಇರ್ಬೇಕು. ನಾವ್ ಈ ರೋಡಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಈ ರೋಡಲ್ಲಿ ನಮ್ಗೆ ಅಲ್ಲಿ ಏನೋ ನಮ್ಗೆ ಆಪತ್ತಿದೆ, ಇಲ್ಲ ಆ ರೋಡಲ್ಲಿ ಏನೋ ಜಗಳ ನಡೀತಾ ಇದೆ, ಇಲ್ಲ ಆ ರೋಡಲ್ಲಿ ನಮ್ಗೆ ಆಕ್ಸಿಡೆಂಟ್ ಆಗ್ತಾ ಇದೆ, ಇಲ್ಲ ಆ ರೋಡಲ್ಲಿ ನಮ್ಗೇನೋ ಪಾಪದ ಕಾರ್ಯಗಳಿದೆ, ಆ ರೋಡಲ್ಲಿ ನಮ್ಮ ಆ ಜಾಗದಲ್ಲಿ ಹೋದ್ರೆ ನಮ್ಗೆ ಈ ಥರ ನಮ್ಗೆ ನಮ್ ದೇವ್ರಿಗೂ ನನಗೆ ವಿರೋಧ ಆ ಜಾಗದಲ್ಲಿ ಇದೆ ಅಂತ ಹೇಳಿದ್ರೆ ಆ ಜಾಗದಲ್ಲಿ ನಾವು ಹೋಗ್ಬಾರ್ದು. ಆ ಜಾಗದಲ್ಲಿ ಆ ಜಾಗದಲ್ಲಿ ನಾವು ಸೇರ್ಬಾರ್ದು. ಆ ಜಾಗಕ್ಕೆ ಹೋದ್ರು ಕೂಡ ಆ ಜಾಗದಲ್ಲಿ ನಾವು ನಿಲ್ತ್ರು ಕೂಡ ದೇವ್ರ ವಾಕ್ಯ ನಮ್ಮಲ್ಲಿ ಇರ್ಬೇಕು. ದೇವ್ರು ನಮ್ಗೆ ಇದು ಹೇಳಿದ್ದಾರೆ, ನಾವ್ ಈ ಪಾಪದಲ್ಲಿ ಇರ್ಬಾರ್ದು, ಈ ಪಾಪದಲ್ಲಿ ಜೀವಿಸ್ಬಾರ್ದು, ಅಲ್ಲಿ ಬಿದ್ದೋಗ್ತಾ ಇರೋರ್ನ ಕೂಡ ನಾವು ಕರ್ಕೊಂಬರಕ್ಕೆ ನಾವು ಪ್ರಯತ್ನ ಮಾಡ್ಬೇಕು ಹೊರತು ಅವ್ರ ಜಾಗದಲ್ಲಿ ಹೋಗಿ ನಾವು ಬೀಳ್ಬಾರ್ದು. ಅದೇ ಹೇಳ್ತಾರೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯವು ನಿಮ್ಮಲ್ಲಿ ನೆಲೆಗೊಂಡರೆ ನೀವೇನ್ ಬೇಕಾದ್ರೂ ಬೇಡ್ಕೊಳ್ರಿ, ನಾನು ಕೊಡ್ತೀನಿ. ಏನ್ ಬೇಕಾದ್ರೂ ಅಂದ್ರೆ ಇಷ್ಟಕ್ಕೂ ಫಸ್ಟಕ್ಕೂ ಬೇಡ್ಕೊಳ್ಳೋದಲ್ಲ, ದೇವ್ರಿಗೆ ಭಯ ಭಕ್ತಿ ಯಾವ್ದು ಬೇಕು ನಮ್ಗೆ, ಯಾವ್ದು ಬೇಡ ನಮ್ಗೆ, ನಮ್ಗೆ ನಮ್ ಬಾಳೆನ್ ಏನ್ ಬೇಕು, ನಮ್ ಕುಟುಂಬಕ್ಕೆ ಏನ್ ಬೇಕು, ನಮ್ ದೇಶಕ್ಕೆ ಏನ್ ಬೇಕು, ನಮ್ಮ ದ ಅಕ್ಕಪಕ್ಕದಲ್ಲಿ ಏನ್ ಬೇಕು, ನಮ್ಗೆ ನಮ್ ಇರೋ ಜಾಗದಲ್ಲಿ ಏನ್ ನಡೀತಾ ಇದೆ, ಅದಕ್ಕೋಸ್ಕರ ನಾವ್ ಬೇಡ್ಕೊಳ್ಳೋಗ ದೇವ್ರು ಎಲ್ಲವನ್ನು ಕೂಡಿಸ್ಕೊಡ್ತಾರೆ. ಇವತ್ತು ಒಬ್ರಿಗೋಸ್ಕರ ನಾವ್ ಬೇಡ್ಕೊಳ್ಳೋಗ ಒಬ್ರಿಗೆ ಏನು ಇಲ್ಲ ಅಂತ ನಾವ್ ಬೇಡ್ಕೊಳ್ಳೋ ಅವ್ರಿಗೆ ಕೊಡ್ತಾರೆ ದೇವ್ರು. ಅವ್ರಿಗೆ ಒಂದಷ್ಟು ಕೊಟ್ರೆ ನಮ್ಗೆ ಎರಡಷ್ಟು ದೇವ್ರು ದೇವ್ರು ಕೊಡಕ್ಕೆ ಶಕ್ತರಾಗಿದ್ದಾರೆ. ಅಲ್ಲೆಲೂಯಾ.
ಹಲ್ಲೆಲೂಯಾ.
ಆ ಮುಂದೆ ಹೋದೋಣ.
ಅದು ನಿಮಗೆ ದೊರೆಯುವುದು.
ನಿಮ್ ಅದು ನಿಮ್ಗೆ ದೊರಕುವುದು.
ನೀವು ಬಹಳ ಕೊಡುವುದರಿ ಬಹಳ ಫಲ ಕೊಡುವುದರಿಂದಲೇ
ಎಲ್ಲಿ ಹೋಗ್ಬಿಟ್ಟಲ್ಲ? ನೀವು ಬಹಳ ಕೊಡು ಫಲ ಕೊಡುವುದರಿಂದಲೇ,
ನನ್ನ ತಂದೆಗೆ ಮಹಿಮೆ ಉಂಟಾಗುವುದು.
ನೀವು ಬಹಳ ಫಲ ಕೊಡುವುದರಿಂದಲೇ ತಂದೆಗೆ ಮಹಿಮೆ ಉಂಟಾಗುವುದು. ಯೇಸು ಹೆಂಗೆ ಆಕಾಶದಿಂದ ಇಳಿದು ಬಂದ್ರು, ಒಬ್ಬನೇ ಮಗನನ್ನು ದೇವರು ಆ, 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 ಅದರ ಜಾಗದಿಂದ ನಮ್ಮೆಲ್ಲರ ಪಾಪಗೋಸ್ಕರ, ನಾವೆಲ್ಲಿ ಕೂತಿರೋ ಸ್ವಲ್ಪ ಜನನೇ ಸಾಕು, ಇಲ್ಲಿ ಕೂತಿರೋ ನಾವು ಇಷ್ಟಿಷ್ಟೇ ಸಾಕು, ಇಷ್ಟು ಜನಕ್ಕೋಸ್ಕರ ರಕ್ತ ಸುರಿಸಿದಾರ್ತಾನೆ, ಇಷ್ಟು ಜನಕ್ಕೋಸ್ಕರ ಮುಳ್ಳು ಮುಳ್ಳುನ ಚುಚ್ಕೊಂಡಿದ್ದಾರ್ತಾನೆ, ಇಷ್ಟು ಜನಕ್ಕೋಸ್ಕರ ನಮ್ಮ ಭಾರವಾದ ಸಿಲುಬೆ ಐತೆ. ನಾವು ಒಬ್ಬೊಬ್ರು ಪಾಪಿಗಳ್ತಾನೆ, ಒಬ್ಬೊಬ್ರು ನಾವ್ ಎಲ್ ಏನೇನ್ ಜಾಗದಲ್ಲಿ ಪಾಪ ಮಾಡಿದ್ದೀವಿ, ಮಕ್ಕಳಿಂದ ಹಿಡಿದು ಇದುವರೆಗೂ ಬುದ್ಧಿ ಬಂದಾಗಿಂದ ನಾವು ಪಾಪ ಮಾಡಿದ್ದೀವಿ. ದೇವ್ರನ್ನ ಸ್ವೀಕರಿಸಿದ ಮೇಲೆ ಹೌದು ಇದು ಪಾಪ ಮಾಡ್ತಾ ಇದೀವಿ ಅಂತ ನಮಗೆ ಬುದ್ಧಿ ಬ-, ಜ್ಞಾನ ಬಂದಿದೆ. ಯಾವಾಗ ದೇವರಲ್ಲಿ ಬರುವಾಗ, ದೇವ್ರ ವಾಕ್ಯ ಕೇಳುವಾಗ, ದೇವ್ರ ಜ್ಞಾನಸ್ನಾನ ಎತ್ತುವಾಗ ಮಾತ್ರ ನಾವು ಇದು ಪಾಪ, ಇದು ನೋಡಿದ್ರೆ ನಮ್ಗೆ ಇದಾಗುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅವಾಗ ದೇವ್ರು ಹೇಳ್ತಾರೆ, ಅವಾಗ ನನ್ಗೆ ಜ್ಞಾನ ಬಂತಲ್ಲ ಅದೇ ತರಾನೇ ಇವಾಗ ಹೇಳ್ತಾರೆ ದೇವ್ರು. ಮುಂದೆ ಅದು ಓದೋಣ. ಈ ಫಲ ಕೊಡೋದು ದೇವ್ರಿಗೆ ಮ-, ತಂದೆಗೆ ಮಹಿಮೆ ಉಂಟಾಗುತ್ತದೆ. ನಾವು ಹೆಂಗೆ ಜೀವಿಸ್ತೀವೋ ಅವಾಗ ದೇವ್ರು ಮೆಚ್ತಾರಂತೆ. ಯಾರು ತನ್ನ ಮಗನ ಕಳ್ಸಿದ್ರಲ್ಲ, ಏಸಪ್ಪ ನಮ್ ಕಳ್ಸಿದ್ರಲ್ವ, ನಮಗೋಸ್ಕರ ಕಳ್ಸಿದ್ರಲ್ವ, ನಮ್ ಪಾಪಗೋಸ್ಕರ ಕಳ್ಸಿದ್ರಲ್ವ, ನಮ್ಮ ಅಕ್ರಮಗಳಿಗೋಸ್ಕರ ದೇವ ದೇವ ಮಗನ್ನ ಕಳ್ಸ್ಕೊಟ್ರಲ್ಲ, ಆ ತಂದೆ ಏನ್ ಹೇಳ್ತಾರೆ, ಇಂಥ ಜನಕ್ಕೋಸ್ಕರ ನನ್ ಮಗನ್ನ ಕೊಟ್ನಲ್ಲ, ಅದಕ್ಕೆ ದೇವ್ರು ನಮ್ಮ ಮಹಿಮೆ ಅಂತ ಒಪ್ಪು ದೇವ್ರಿಗೂ ನಮ್ಮೆಲ್ಲಾರ್ನು ಮಹಿಮೆ ಪಡಿಸೋ ತಂದೆ ಆಗಿದ್ದಾರೆ ಪಿತಾವಾದ ದೇವರು. ಆ ಮುಂದೆ ಹೋದಣ.
ಮತ್ತು ನನ್ನ ಶಿಷ್ಯರಾಗುವಿರಿ.
ನೀವು ಎಲ್ಲರೂ ನನ್ನ ಶಿಷ್ಯರು ಆಗುವಿರಿ ಅಂತ ದೇವರು ಹೇಳಿ ಯೇಸು ಕ್ರಿಸ್ತು ಆ ಜಾಗದಲ್ಲಿ ತಂದೆ ಮುಂದೆ ನಮ್ ನಮ್ಮನ್ನ ಸಾಕ್ಷಿಯಾಗಿ ನಿಲ್ಲಿಸ್ತಾರೆ. ಇವತ್ತು ನಾವು ಒಬ್ಬೊಬ್ಬರು ಕ್ರಿಸ್ತನಿಗೋಸ್ಕರ, ಯೇಸು ಕ್ರಿಸ್ತನಿಗೋಸ್ಕರ ನಾವು ನಿಲ್ಲುವಾಗ ತಂದೆ ಮುಂದೆ ನಮ್ಮ ಒಬ್ಬೊಬ್ಬರನ್ನ ನಿಲ್ಲಿಸ್ತಾರೆ. ಬರವಣಿಗೆಯಲ್ಲಿ ನಮ್ಮೊಬ್ಬರನ್ನ ಆ ಜಾಗದಲ್ಲಿ ಹೋಗಿ ನಿಂತ್ಕೊಂಡಾಗ, ಎಡಗಡೆ ಬಲಗಡೆಯಲ್ಲಿ ಪಾಪ ಜನಗಳನ್ನ ಒಳ್ಳೆಯವ್ರನ್ನ ನಿಲ್ಲಿಸುವಾಗ ಯೇಸು ಕ್ರಿಸ್ತು ಬಂದದ್ದು ತಂದೆ ಮುಂದೆ ನಿಂತ್ಕೊಂಡು ಇವ್ರು ನನ್ನ ಮಕ್ಕಳು, ಇವರೇ ನನ್ನ ಶಿಷ್ಯರು ಅಂತ ಸಾಕ್ಷಿ ಕೊಡ್ತಾರೆ ತಂದೆಗೆ. ಆ ಥರ ನಾವು ದೇವರಲ್ಲಿ ಜೀವಿಸ್ಬೇಕು. ಮುಂದೆ ಹೋದನ.
ತಂದೆ ನನ್ನನ್ನು ಪ್ರೀತಿಸಿದ ಹಾಗೆಯೇ
ತಂದೆ ನನ್ನನ್ನು ಪ್ರೀತಿಸಿದ ಹಾಗೆ. ಯೇಸು ಕ್ರಿಸ್ತನ ಪಿತಾವಾದವರು ಹೆಂಗೆ ಪ್ರೀತಿಸಿದ್ರು, ಹೇಗೆ ಪ್ರೀತಿಸಿದ್ರು? ಎಷ್ಟು ಮ-, ಒಂದ್ ಮಗನ್ನ ತ-, ಮಗ, ಮ-, ಒಂದ್ ತಂದೆ ಆದ ಮಗನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಂತಾರಲ್ವಾ? ಎಷ್ಟು ವ-, ಅದು ಏನೇ ತಪ್ಪು ಮಾಡಿದ್ರು, ಏನೇ ಇದು ಮಾಡಿದ್ರು ತನ್ನ ಮಗನ್ನ ಎಷ್ಟು ಚೆನ್ನಾಗಿ ಪ್ರೀತಿಸ್ತಾರೆ. ಅದೇ ತರ ಪ-, ಪಿತಾವಾದ ದೇವರು, ತಂದೆ ಆದ ದೇವರು ತಂದೆ ನನ್ನನ್ನು ಪ್ರೀತಿಸಿದ ಹಾಗೆ, ತಂದೆ ಅವ್ರನ್ನ ಹೆಂಗೆ ಪ್ರೀತಿಸಿದ್ರು ಹಾಗೆಯೇ ಯೇಸು ಕ್ರಿಸ್ತು ನಮ್ಗೆ ಹೇಳ್ತಾ ಇದ್ದಾರೆ, ನಮ್ಮ ಒಬ್ಬೊಬ್ರಿಗೆ ಹೇಳ್ತಾ ಇದ್ದಾರೆ, ನಮ್ಮ ಒಬ್ಬೊಬ್ರಿಗೂ ಹೇಳ್ತಾ ಇದ್ದಾರೆ ವಾರ್ತೆ ಇದು.
ನಾನು
ಹೇಳಿ,
ನಾನು ನಿಮ್ಮನ್ನು ಪ್ರೀತಿಸಿದ್ದೇನೆ.
ನಾನು ನಿಮ್ಮನ್ನು ಪ್ರೀತಿಸುತ್ತಿದ್ದೇನೆ. ಯೇಸು ಹೇಳ್ತಾರೋ ವಾರ್ತೆ ಇದು. ಆಮೇನ್, ಹಲ್ಲೆಲೂಯಾ ಹೇಳ್ರಿ, ಹಲ್ಲೆಲೂಯಾ, ಆಮೇನ್. ಯೇಸು ನಮ್ಮನ್ನು ತಂದೆ ಹೇಗೆ ಅವ್ರನ್ನ ಪ್ರೀತಿಸಿದ್ರು ಅದೇ ರೀತಿಯಾಗಿ ನಮ್ಮ ಒಬ್ಬೊಬ್ಬರನ್ನು, ನಮ್ಮ ಒಬ್ಬೊಬ್ಬರನ್ನು ದೇವರು ಅದೇ ರೀತಿಯಾಗಿ ಪ್ರೀತಿಸುವ ತಂದೆಯಾಗಿದ್ದಾರೆ. ಯೇಸು ಕ್ರಿಸ್ತು ಎಂತ ಒಳ್ಳೆಯವರಲ್ವ, ನಮಗೋಸ್ಕರಾಗಿ, ನಮ್ಮ ಪಾಪಗಳಿಗೋಸ್ಕರಾಗಿ ಅವ್ರು ಸತ್ತರು, ನಮ್ಮ ಪಾಪಗಳಿಗೋಸ್ಕರಾಗಿ ರ-, ರಕ್ತ ಸುರಿಸಿದ್ರು, ನಮ್ಮ ಪಾಪಗಳಿಗೋಸ್ಕರಾಗಿ ಅವರು ಸಿಲ್ಬೆ ಎತ್ತಿದ್ರು, ನಮ್ಮ ಪಾಪಗಳಿಗೋಸ್ಕರ ಜೀವನೇ ಕೊಟ್ರು, ನಮ್ಮ ಪಾಪಗಳಿಗೋಸ್ಕರ ಜೀವ ಜೀವಂತವಾಗಿ ಎದ್ದು ಬಂದು ಇದುವರೆಗೂ ನಮ್ಮ ಒಬ್ಬೊಬ್ಬರಿಗೋಸ್ಕರ ನಮ್ಮ ಹೃದಯದಲ್ಲಿ, ನಮ್ಮ ಮಕ್ಕದ ಪಕ್ಕದಲ್ಲಿ ಜೀವಿಸೋ ದೇವರಾಗಿದ್ದಾರೆ. ಎಲ್ಲೇ ಇದ್ರು ನಮ್ಮ ಜೊತೆಲೇ ಇದ್ದಾರೆ. ಯಾವಾಗ ನೋಡು ತಂದೆಯೇ ಯೇಸುವೇ ಎಲ್ಲಪ್ಪ ಇದೆಯಾ ಅಂತ ಹೇಳಿದ್ರೆ ಇದು ನಮ್ಮ ಟಕ್ಕಂತ ನಮ್ಮ ಜೊತೆಲಿರೋ ದೇವರಾಗಿದ್ದಾರೆ ಅಲ್ವಾ? ಎಷ್ಟು ದೊಡ್ಡ ಪ್ರೀತಿ ನಮ್ಮ ಒಬ್ಬೊಬ್ಬರ ಮೇಲೆ ಇಕ್ಕಿದ್ದಾರೆ ಅವ್ರು, ಎಷ್ಟು ದೊಡ್ಡ ಪ್ರೀತಿ ಉಳ್ಳ ದೇವರಾಗಿದ್ದಾರೆ ನೋಡು. ಅದ್ ಮಾತ್ರ ಅಲ್ಲ, ಓದು.
ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರಿ.
ನನ್ನ ಪ್ರೀತಿಯಲ್ಲಿ ನೀವು ನೆಲೆಗೊಂಡಿರ್ರಿ. ಯಾರೇ ಏನೇ ಅಂದ್ರು ಸರಿ, ಎಲ್ಲೇ ಏನೇ ಪ್ರಶ್ನೆ ಬಂದ್ರು ಸರಿ, ನೀವು ನನ್ನ ಪ್ರೀತಿಲಿ ಮಾತ್ರ ನೆಲೆಗೊಂಡಿರ್ರಿ. ಹಾ,
ನಾನು ನನ್ನ ತಂದೆಯ ಆಜ್ಞೆಗಳನ್ನು
ನಾನು ನನ್ನ ತಂದೆಯ ಆಜ್ಞೆಗಳನ್ನು
ಕೈಗೊಂಡು ನಡೆದು
ಕೈಕೊಂಡು ಹೆಂಗೆ ನಡೆದನೋ
ಆತನ ಪ್ರೀತಿ ಪ್ರೀತಿ ಪ್ರೀತಿಯಲ್ಲಿ ನೆಲೆಗೊಂಡಿರುವ ಮೇರೆಗೆ
ಆತನ ಪ್ರೀತಿಯಲ್ಲಿ ನೆಲೆಗೊಂಡಿರೋ ಮೇರೆಗೆ ಒಬ್ಬೊಬ್ಬರು ಆತನ ಪ್ರೀತಿಯಲ್ಲಿ ನೆಲೆಗೊಂಡಿರ್ಬೇಕು. ಅವ್ರು ಹೆಂಗೆ ಆತನ ಪ್ರೀತಿಯಲ್ಲಿ ಅವ್ರ ತ ಆಜ್ಞೆಗಳಲ್ಲಿ ನೆಲೆಗೊಂಡಿದ್ರು, ಯೇಸು ಕ್ರಿಸ್ತು ಬಂದು ಹೆಂಗೆ ಆತನ ಅವ್ರ ವಾಕ್ಯ ಹೆಂಗಿತ್ತು, ಜನಗಳ ಪಾಪದಿಂದ ಬಿಡಿಸ್ಬೇಕು, ಆ ಜನಗಳ ಅಕ್ರಮದಿಂದ ಬಿಡಿಸ್ಬೇಕು ಅಂತ ಹೆಂಗೆ ಅವ್ರ ವಾಕ್ಯಗಳನ್ನ ಒಂದೊಂದು ಜಾಗದಲ್ಲೂ ಅವ್ರನ್ನ ಮಾಡ್ಕೊಂಡ್ ಬಂದ್ರು, ಅದೇ ರೀತಿ ಇವತ್ತು ನಮ್ಮ ಒಬ್ಬೊಬ್ಬರನ್ನು ನಿಲ್ಸಿದ್ದಾರೆ. ಒಬ್ಬೊಬ್ಬರನ್ನು ನಮ್ಮ ಮಕ್ಕಳಾಗೋ ಅಧಿಕಾರನೂ ಕೊಟ್ಟಿದ್ದಾರೆ. ಅವ್ರು ಅದು ಮಾತ್ರ ಅಲ್ಲ, ಅವ್ರ ಪ್ರೀತಿ ನಮ್ಮ ಒಬ್ಬೊವ್ರ ಮೇಲೂ ಅದೇ ಪ್ರೀತಿಯಿಂದ ನಮ್ಮನ್ನ ನಡೆಸೋ ದೇವರಾಗಿದ್ದಾರೆ. ಇವತ್ತು ಹೇಳ್ತಾರೆ, ತಾಯಿ ತಂದೆ ತಗೊಳ್ಬಿಟ್ರು ನಾನು ಒಂದೇ ಒನ್ ಟೈಮು ನಿಮ್ಮನ್ನ ತಳ್ಳಿಬಿಡೋದಿಲ್ಲ, ನಾನು ಸೇರ್ಸ್ಕೊಂತೀನಿ ಅಂತ ಹೇಳ್ತಾರೆ. ನೀವು ಭಯ ಪಡಬೇಡ ಅಂತ ಹೇಳ್ತಾರೆ. ಯಾವ ಜಾಗದಲ್ಲಿ ಹೋದ್ರು ಭಯ ಪಡ್ಬೇಡ, ನಾನು ನಿನ್ ಜೊತೆಲಿ ಇರ್ತೀನಿ, ನಾನು ಲೋಕವನ್ನೇ ಜಯಿಸಿದ್ದೀನಿ, ನಿಮ್ಗೆಲ್ಲ ನಾನು ಜಯ ಜಯ ಕೊಡೋದಿಲ್ವಾ ಅಂತ ಹೇಳ್ತಾರೆ ದೇವ್ರು. ಎಲ್ಲದ್ರಲ್ಲೂ ನಮ್ ದೇವ್ರು ನಮ್ ಜೊತೆಲೇ ಇದ್ದಾರೆ. ಅದೇ ರೀತಿಯಾಗಿ ಹೇಳ್ತಾ ಇದ್ದಾರೆ ದೇವ್ರು. ಹ್ಮ್
ನನ್ನ ಕೈಗೊಂಡು ನಡೆದರೆ
ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆದರೆ
ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ.
ನನ್ನ ಪ್ರೀತಿಯಲ್ಲಿ ನೆಲೆಗೊ ಆತನ ಪ್ರೀತಿಯಲ್ಲಿ ನೆಲೆಗೊಂಡಿರುವಾಗ ನಮಗೆಲ್ಲ ಆಶೀರ್ವಾದಗಳನ್ನು ಸಿಗುತ್ತೆ. ಆಮೇಲೆ
ನನ್ನಲ್ಲಿರುವ ಆನಂದವು
ನನ್ ಹೆಂಗೆ ಹೇಳ್ತಾ ಇದ್ದಾರೆ, ನನ್ನಲ್ಲಿಂದ ಪರಲೋಕದಲ್ಲಿ ಎಷ್ಟು ದೊಡ್ಡ ಆನಂದ ಅಲ್ವಾ? ಕೋಟಾನ ಕೋಟಿ ದೂತರುಗಳು, ಲಕ್ಷ ಲಕ್ಷ ದೂತರುಗಳು ಆರಾಧನೆಗಳು ಮಾಡ್ಕೊಂಡು ಎಷ್ಟು ಸಂತೋಷ. ಏನು ಪ್ರಶ್ನೆ ಇಲ್ಲ, ಗಂಡ ಅನ್ನೋದು ಪ್ರಶ್ನೆ ಇಲ್ಲ, ಮಕ್ಕಳು ಅನ್ನೋದು ಪ್ರಶ್ನೆ ಇಲ್ಲ, ಊಟ ಮಾಡ್ಬೇಕು ಪ್ರಶ್ನೆ ಇಲ್ಲ, ಬಟ್ಟೆ ಒಗಿಬೇಕು ಅಂತ ಪ್ರಶ್ನೆ ಇಲ್ಲ, ಮನೆ ಕ್ಲೀನ್ ಮಾಡ್ಬೇಕಂತ ಪ್ರಶ್ನೆ ಇಲ್ಲ, ಆ, ಯಾರು ನಮ್ಮನ್ನ ನೋಡ್ತಾ ಇದಾರೆ ಅನ್ನೋ ಪ್ರಶ್ನೆ ಇಲ್ಲ, ಯಾರೋ ನಮ್ಮನ್ನ ಇದು ಗೇಲಿ ಮಾಡ್ತಾರೋ ಅನ್ನೋ ಪ್ರಶ್ನೆ ಇಲ್ಲ, ಇಲ್ಲ ನಮ್ಮನ್ನ ಕ-, ಅದು ಇದು ಮಾಡ್ತಾ ಇದಾರೆ ಅಂತ ಪ್ರಶ್ನೆ ಇಲ್ಲ, ಕಷ್ಟ ಇಲ್ಲ, ಆ, ನಷ್ಟ ಇಲ್ಲ, ಬಲವೀನ ಇಲ್ಲ, ವ್ಯಾಧಿ ಇಲ್ಲ, ಎಂಥ ಪ್ರಶ್ನೆನೂ ಇಲ್ಲ ಪರಲೋಕದಲ್ಲಿ. ಅಷ್ಟು ಸಂತೋಷದಿಂದ, ಅಷ್ಟು ಆನಂದದಿಂದ ಆರಾಧನೆ ಮಾಡ್ತಾ ಇದಾರೆ ಪರಲೋಕ. ಅದು ಆನಂದ ನನ್ನ ದೇವ್ರು ನಮ್ಗೆ ಏನ್ ಕೊಡ್ತಾ ಇದಾರೆ, ನನ್ನಲ್ಲಿ ಆನಂದವು, ಆ, ಹೌದು,
ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ
ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿ ಒಬ್ಬೊಬ್ಬರಲ್ಲಿ ಇರಬೇಕೆಂತಲೂ,
ನಿಮ್ಮ ಆನಂದವು ಪರಿಪೂರ್ಣವಾಗಿರಬೇಕೆಂತಲೂ
ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂದಲೂ
ಇದನ್ನೆಲ್ಲ ನಿಮಗಾಗಿ ಹೇಳಿದ್ದೇನೆ.
ಇದನ್ನೆಲ್ಲ ನಿಮಗಾಗಿ ಹೇಳಿದ್ದಾನೆ. ಹೆಂಗ್ ಹೇಳಿದ್ದಾರೆ ದೇವರು? ಆನಂದವು ನಮ್ಮಲ್ಲಿ, ನಮ್ಮ ಸ-, ಸಭೆಯಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ಹಳ್ಳ ಪಳ್ಳದಲ್ಲಿ, ನಮ್ಮ ಪಟ್ಟಣಗಳಲ್ಲಿ, ನಮ್ಮ ಎಲ್ಲ ಜಾಗದಲ್ಲೂ ಅವ್ರ ಆನಂದ ಬರ್ಬೇಕು ಅಂತ ನಾವು ಒಬ್ಬೊಬ್ರು ಪ್ರಾರ್ಥನೆ ಮಾಡ್ಬೇಕು. ಅವ್ರು ಬರ್-, ಬರ್ಬೇಕು. ನಾನ್, ನಾನ್ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಇವಾಗ್ಲೇ ಬಂದ್ಬಿಡು ಏಸಪ್ಪ, ಬೇಗ, ಯಾರ್ಯಾರು ಬರ್ತಾರೋ ಅವ್ರನ್ನ ಮಾತ್ರ ಕರ್ಕೊಂಡು ಹೋಗ್ಬಿಡು ಅಂತ ಹೇಳ್ತಾ ಇದ್ದೀನಿ. ನಾನು ನಿಜವಾಗ್ಲೂ ಹಂಗೆ ಹೇಳ್ತಾ ಇರೋದು, ಬೇಗ ಬಂದ್ಬಿಡು, ಯಾಕ್ ಬೇಕು ಈ ಬಲವೀನಗಳು, ಯಾಕ್ ಬೇಕು ಈ ಕಷ್ಟಗಳು, ಯಾಕ್ ಬೇಕು ಇದು ಹೊಟ್ಟೆ ಕಿಚ್ಚುಗಳನ್ನ ನೋಡ್ಬೇಕು, ಏನಕ್ ಬೇಕಿದೆಲ್ಲ, ಬೇಡಪ್ಪ ಬಂದ್ಬಿಡು, ನೀನ್ ಎಷ್ಟು ಬೇಗ ಬರ್ತೀಯ ಈ ಪಾಪಗಳನ್ನೆಲ್ಲ ಬಿಡುಗಡೆ ಕೊಟ್ಟು ಕರ್ಕೊಂಡು ಹೋಗ್ಬಿಡು, ಬೇಡವೇ ಬೇಡ ಈ ಭೂಲೋಕನೇ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನಾನು. ನಿಜವಾಗ್ಲೂ ಆ ಥರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ದೇವ್ರು ಹೇಳ್ತಾರೆ, ಆನಂದವು ಪರಿಪೂರ್ಣವಾಗಿ ನಿಮ್ಮಲ್ಲಿ ಇರ್ಬೇಕು ಅಂತಲೇ ನಾನು ನಿಮ್ಮ, ನಿಮ್, ನಿಮ್ಗೋಸ್ಕರ ಬಂದಿದ್ದೀನಿ, ನಿಮ್ಗೋಸ್ಕರ ಜೀ ಸತ್ತಿದ್ದೀನಿ, ನಿಮ್ಗೋಸ್ಕರ ಜೀವಂತ ಗೆದ್ದೀನಿ, ನಿಮ್ಗೋಸ್ಕರ ತಿರುಗಿ ನಾನು ಬರೋನಾಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಆ ವಾಕ್ಯದ ಪ್ರಕಾರ ನಾವು ನೆಲೆಗೊಂಡಿರೋಣ. ಹೆಂಗೆ ದ್ರಾಕ್ಷಿ ಬಳ್ಳಿಯು ಆ ಕೊಂಬೆಗಳನ್ನು ದೇವ್ರು ಕೂಡ್ಸಿ ಒಬ್ಬೊಬ್ಬರನ್ನ ಹೆಂಗೆ ಇಕ್ಕಿದಾರೋ, ಹೆಂಗೆ ನಾವು ಆ ದ್ರಾಕ್ಷಿ ಬಳ್ಳಿಯು ಕೊಂಬೆಗಳು ಹೆಂಗೆ ಬೇರೆ ಬೇರೆ ಆಗಿದೆಯೋ ಅದೇ ರೀತಿಯಾಗಿ ಸಭೆ ಅನ್ನೋದು, ಆ, ಯೇಸು. ಆ ಸಭೆಯಲ್ಲಿ ನಾವು ಒಬ್ಬೊಬ್ರು ಕೂಡ್ತಾ ಇರೋದು ಆ ಥರ ಕೊಂಬೆಗಳು. ನಾವು ಒಬ್ಬೊಬ್ಬರಾಗಿ ಕಾಯಾಗಿ, ಎಳೆಯಾಗಿ, ಹೂವಾಗಿ, ಹಣ್ಣಾಗಿ ನಾವು ಫಲ ಕೊಡುವವರಾಗಿ, ಒಬ್ಬೊಬ್ರಿಗೆ ಅದು ಒಬ್ಬೊಬ್ರಿಗೆ ಅದು ಒಬ್ಬೊಬ್ರಿಗೂ ಅದು ಪ್ರಯೋಜನ ಉಳ್ಳೋದಾಗಿ ನಾವು ಒಬ್ಬೊಬ್ರು ಜೀವಿಸ್ಬೇಕು. ಆ ಥರ ಜೀವಿಸುವಾಗ ನಮ್ಗೆ ಸಭೆಯನ್ನು ಇನ್ನೂ ದೊಡ್ಡದಾಗಿ ಕಟ್ಟಬೇಕು. ಇನ್ನು ಸಭೆಯಲ್ಲಿ ಆತ್ಮಗಳಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ಇನ್ನು ಸಭೆಗೆ ಏನಕ್ಕೆ ವಿರೋಧವಾಗಿ ಯಾರ್ಯಾರು ಮಾತಾಡ್ತಾರೋ ಅವ್ರ ಬಾಯಿಗಳನ್ನ ಕಟ್ಟೋ ಥರ ನಾವು ಪ್ರಾರ್ಥನೆ ಮಾಡಬೇಕು. ಸಭೆಗೆ ವಿರೋಧವಾಗಿ ನ-, ನಡೀತಾರೋ ಕಾರ್ಯಗಳನ್ನ ಯೇಸು ನಾಮದಲ್ಲಿ ಒಡೆದಾಕ್ಬೇಕು. ಅದಕ್ಕೋಸ್ಕರ ಒಂದೊಂದು ಕುಟುಂಬದಲ್ಲಿ ಪ್ರಾರ್ಥನೆ ಮಾಡ್ಕೊಳೋಣ. ನಮಗ್ ಗೊತ್ತು, ವಾ-, ವಾಕ್ಯಗಳು ಓದ್ತಾ ಇದೀವಲ್ಲ, ವಯಸ್ಸು ಮಕ್ಕಳು ಚೆನ್ನಾಗಿ ಓದೋ ಟ್ಯಾಲೆಂಟ್ ಇದೆ, ಆ ಥರ ಚೆನ್ನಾಗಿ ಓದಬೇಕು, ಆ ವಾಕ್ಯಗಳ ಪ್ರಕಾರ ನಡಿಬೇಕು, ಫ್ರೆಂಡಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ಕೆಲಸ, ಫ್ರೆಂಡು, ಬೈಕು, ಫೋನು, ವಾಚು ಎಲ್ಲ ಬೇಡ. ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಜೀವಿಸ್ಕೊಬೇಕು. ಅಷ್ಟು ಬೇ ಎಷ್ಟು ನಾವು ಎತ್ಕೊಂತೀವೋ ಅಷ್ಟು ಡಬಲ್ ಆಗಿ ಏಸಪ್ಪನ ನಾವು ಸೇರಿಸ್ಕೊಂಡು ಆ ವಾರ್ತೆಗಳನ್ನ ನಾವು ಕೇಳಿ ಆ ವಾರ್ತೆಗಳನ್ನ ಓದುವಾಗ ನಮ್ಗೇನು ಬೇಕೋ ದೇವ್ರು ಎಲ್ಲವನ್ನೂ ಕೊಡ್ತಾರೆ ಅಲ್ವಾ? ಅಲ್ವಾ? ಆಮೇನ್, ಹಲ್ಲೆಲೂಯಾ. ದೇವ್ರ ನಾಮದಲ್ಲಿ ಬರ್ತಾರೆ. ದೇವ್ರು ಹೇಳ್ತಾರೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯವು ನಿಮ್ಮಲ್ಲಿ ನೆಲೆಗೊಂಡಿರುವಾಗ ಎಲ್ಲವನ್ನು ದೇವರು ಕೂಡಿಸಿಕೊಡೋ ದೇವರಾಗಿದ್ದಾರೆ. ನಾವು ಹೇಳ್ಕೊಂಬಿಡೋದು ಕಾಲೇಜಿಗೆ ಹೋಗ್ಬಿಟ್ರೆ ನಮಗೆ ಡಿಗ್ರಿ ಓದ್ಬಿಟ್ರೆ, ಹಾಂ ಹಾಂ ದೇವ್ರು ನಮ್ಮಲ್ಲಿದ್ರೇನೆ ನಮಗೆಲ್ಲ ಸಿಕ್ಕೋದು. ದೇವ್ರು ನಮ್ಮಲ್ಲಿದ್ರೇನೆ ನಮಗೆ ಯಾವ ಜಾಬಕ್ಕೆ ಹೋಗ್ಬೇಕು, ಯಾವ ಜಾಬ್ಗೆ ಹೋಗ್ಬೇಕು, ಯಾವ ಕೆಲ್ಸಕ್ಕೆ ಹೋಗ್ಬೇಕು, ಎಲ್ಲವನ್ನು ಕೂಡಿಸಿಕೊಡೋ ದೇವರಾಗಿದ್ದಾರೆ. ಯೇಸು ನಾಮದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈ ಸಮಯ ಎಲ್ಲ ಮೊಣ್ಕಾಳಕ್ಕನ.